ಎಲ್ರಿಗೂ ಜೈ ಭೀಮ್. ಈ ದಿನ ಭಾರತೀಯ ಪರಿವರ್ತನಾ ಸಂಘ ಪಾವಗಡ ಘಟಕ ಹಾಗೂ ನ್ಯಾಯದಗುಂಟೆ ಜೈ ಭೀಮ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಆರೋಗ್ಯ ಶಿಬಿರವನ್ನು ಈ ದಿನ ಆಯೋಜನೆ ಮಾಡಿದ್ವಿ. ಈಗ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಜನ ಈ ಒಂದು ಅನುಕೂಲವನ್ನು ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಶಿಬಿರವನ್ನು ಆಯೋಜನೆ ಮಾಡೋದಕ್ಕೆ ನಮ್ಮ ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಹೈಕೋರ್ಟ್ ವಕೀಲರು, ನಮ್ಮ ಗುರುಗಳು ಹಾಗೂ ಮಾರ್ಗದರ್ಶಕರು ಆದಂತಹ ಪ್ರೊಫೆಸರ್ ಹರಿರಾಮ್ ಸರ್ ಹತ್ರ ನಾವು ಈ ಥರ ಹೇಳ್ಕೊಂಡಾಗ ಅವರು ಅಲ್ಲಿ ನಾವು ಮಾತಾಡಿದ ತಕ್ಷಣವೇ ಅವ್ರಿಗೆ ಗೊತ್ತಿರೋ ಅಂಥವ್ರಿಗೆ ಮಾತಾಡಿ ಕಣ್ಣಿನ ತಪಾಸಣಾ ಶಿಬಿರವನ್ನು ಒಂದು ದಿನಾಂಕವನ್ನು ನಿಗದಿ ಮಾಡಿದರು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾವಗಡ ತಾಲೂಕಲ್ಲಿ ನಾವು ಸಾಕಷ್ಟು ಸಾವಿರಾರು ಜನ ಸಂಖ್ಯೆಯಲ್ಲಿ ನಾವು ಬೆಂಗಳೂರಿಗೆ ಕರ್ಕೊಂಡೋಗಿ ಹಾಸ್ಪಿಟಲಿಗೆ ತೋರಿಸ್ತಾ ಇದ್ವಿ. ಒಂದು ಕಣ್ಣು ಚೆಕಪ್ ಮಾಡಿಸ್ಬೇಕಂದ್ರೆ ಐನೂರು ಸಾವಿರ ರೂಪಾಯಿ ಕೊಟ್ಟು ಒಂದಷ್ಟು ಕ್ಯೂವಲ್ಲಿ ನಿಂತ್ಕೊಂಡು ಅಲ್ಲಿ ಚೆಕಪ್ ಮಾಡಿಸ್ಕೋಬೇಕಾಯ್ತು ಕಣ್ಣಿಂದು. ಅಂಥದನ್ನು ನಾವು ಇವತ್ತು ನಮ್ಮ ನಿಡಗಲ್ ಹೋಬಳಿ ನ್ಯಾಯದಗುಂಟೆನಲ್ಲಿ ಉಚಿತವಾಗಿ ಇಲ್ಲಿನ ಜನ ಸಾಮಾನ್ಯರಿಗೆ ಇಲ್ಲಿ ಆಂಧ್ರದಿಂದ ಕೂಡ ಅಮರಾಪುರದಿಂದ ಕೂಡ ಬಂದಿದ್ದಾರೆ. ಪಾವಗಡ ತಾಲೂಕಿನ ವಿವಿಧ ಹೋಬಳಿಯಿಂದ ಬಂದು ಮತ್ತು ಇಲ್ಲಿ ಎಸ್ ಸಿ ಎಸ್ ಟಿಗಳೆಲ್ಲ ಇಲ್ಲಿ ರೆಡ್ಡಿಗರಿದ್ದಾರೆ, ಒಕ್ಕಲಿಗರಿದ್ದಾರೆ, ನಾಯಕರಿದ್ದಾರೆ, ಕುರುಬರಿದ್ದಾರೆ, ಸಾಕಷ್ಟು ಎಲ್ಲ ಸಮುದಾಯದವರು ಈ ಒಂದು ಅವಕಾಶನ ಬಳಸ್ಕೊಂತಿದ್ದಾರೆ. ಸಾರ್ವಜನಿಕವಾಗಿ ಈ ಒಂದು ಅವಕಾಶ ಬಳಸ್ಕೊಂತಾರೆ. ಇನ್ನೂ ಮುಂದಿನ ದಿನಗಳಲ್ಲಿ ಪಾವಗಡ ತಾಲೂಕಿನ ವಿವಿಧ ಹೋಬಳಿಗಳು ವೈ ಎನ್ ಎಸ್ ಕೋಟೆ, ತಿರುಮಣಿ, ನಾಗಲಮಡಿಕೆ, ಕಸಬಾ ಹೋಬಳಿ, ನಾವು ಏನೇನು ಈ ಕಡೆ ಭಾಗದಲ್ಲಿದ್ದಾವೆ, ಇನ್ನೂ ಆ ಭಾಗದಲ್ಲೆಲ್ಲ ನಾವು ಮುಖ್ಯ ಒಂದು ಸ್ಥಳಗಳಿರುವಂತಹ ಮಂಗಳವಾಡ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಎಲ್ಲಿ ಹೆಚ್ಚಿನದಾಗಿ ನಮಗೆ ಕಾರ್ಯಕರ್ತರುಗಳು ಸೃಷ್ಟಿಯಾಗ್ತಾ ಸಮಸ್ಯೆಗಳು ಜಾಸ್ತಿ ಆಗ್ತಿರ್ತವೆ. ಈಗ ಒಂದಷ್ಟು ಜನಗಳಿಗೆ ರೀಚ್ ಆಗಿದೆ, ಭಾಳಷ್ಟು ಫೋನ್ಗಳು ಮಾಡ್ತಾಯಿದ್ದಾರೆ. ಹಾಗಾಗಿ ಇದೊಂದೇ ಅಲ್ಲ, ನಾವು ಇನ್ನೂ ಹೆಚ್ಚಿನದಾಗಿ ನಾವು ಕಾರ್ಯಕ್ರಮಗಳನ್ನ ರೂಪಿಸ್ಕೊಂತೀವಿ. ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಕಾರ್ಯಕ್ರಮಕ್ಕೆ ಆರ್ಥಿಕವಾಗಿ ಭಾಳಷ್ಟು ಜನ ನಮಗೆ ಭಾಳಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಕಾರ್ಯಕರ್ತರು ಸಮೇತನ ಸಂಜೆ ರಾತ್ರಿ ಮೂರು ಗಂಟೆ ಆದ್ರೂ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ ಎಲ್ಲ ಸೇರ್ಕೊಂಡು. ಹಾಗಾಗಿ ಅವ್ರಿಗೆ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರೆ ಸಾಕಾಗೋದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾರತೀಯ ಪರಿವರ್ತನಾ ಸಂಘದ ಜೊತೆ ಸೇರ್ಕೊಳ್ಳಿ. ನಾವೆಲ್ಲ ಸೇರ್ಕೊಂಡು ಭಾರತದ ಉತ್ತಮವಾದ ಸಮ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯರ್, ಪುಲೆ, ಕುವೆಂಪು ಅವರ ಒಂದು ಮಾರ್ಗದರ್ಶನ, ಅವರ ಸಿದ್ಧಾಂತಗಳನ್ನ ನಾವೆಲ್ಲ ಎತ್ತಿಡಿಯೋಣ. ಇದೆಲ್ಲರ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.